ಶಾಸಕ MoiddinBawa ಸಹೋದರ ಮುಮ್ಸ MumtazAli ಏನು ನಾಪತ್ತೆಯಾಗಿದ್ದಾರೆ. ಸೊ ಈಗ ಅವರ ಕಾರನ್ನು ಈಗ ಎಫ್ ಎಸ್ ಎಲ್ ತಂಡ ಪರಿಶೀಲನೆಯನ್ನು ಮಾಡ್ತಾ ಇರುವಂಥದ್ದು ನಾವಿಲ್ಲಿ ನೋಡ್ಬೋದಾಗಿದೆ. ಅಂದರೆ ಅವರ ಕಾರು ಅಪಘಾತ ಆದ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ಸೊ ಆದ್ದರಿಂದ ಈಗ ಅಪಘಾತ ಆಗಿರುವಂತಹ ಏನು ಆ ಒಂದು ಪಾರ್ಟ್ಸ್ಗಳಿದೆ ಆ ಭಾಗದಲ್ಲಿರ್ಬೋದು, ಮತ್ತು ಆ ಹ್ಯಾಂಡಲ್ಗಳೇನಿದೆ ಅವರು ಅಂದರೆ ಅವರೇ ಈ ಒಂದು ಕಾರನ್ನ ಚಲಾಯಿಸ್ಕೊಂಡು ಬಂದಿದ್ದಾರೆ ಅನ್ನೋ ಮಾಹಿತಿ ಇರುವಂಥದ್ದು. ಅದರಿಂದ ಅವರೇ ಬಂದಿದ್ದಾರೆ ಇಲ್ಲ ಬೇರೆ ಯಾರಾದರೂ ಅವ್ರ ಜೊತೆಗೆ ಇದ್ರ ಅನ್ನೋ ನಿಟ್ಟಿನಲ್ಲಿ ಈಗ ಫಿಂಗರ್ ಪ್ರಿಂಟ್ಗಳನ್ನು ಕೂಡ ಅವು ಕಲೆ ಹಾಕುವಂಥ ಕೆಲಸವನ್ನು ಎಫ್ ಎಸ್ ಎಲ್ ತಂಡ ಈಗ ಮಾಡ್ತಾ ಇರುವಂಥದ್ದು. ಅಂದರೆ ಈ ಒಂದು ಭಾಗದಲ್ಲಿ ಪ್ರಮುಖವಾಗಿ ಏನು ಈ ಅಪಘಾತ ಆದ ಸ್ಥಳದಲ್ಲಿ ಅಪಘಾತ ಆದ ರೀತಿಯಲ್ಲಿ ನಿಂತಿರೋದ್ರಿಂದ ಸೊ ಇಲ್ಲಿ ಸಾಕಷ್ಟು ಅನುಮಾನಗಳ ಕಾರಣ ಆಗಿರುವಂಥದ್ದು. ಅದಕ್ಕೋಸ್ಕರ ಆ ಇನ್ವೆಸ್ಟಿಗೇಷನಲ್ಲಿ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಎಲ್ಲ ರೀತಿಯ ತಪಾಸಣೆಯನ್ನು ಮಾಡ್ತಾ ಇರುವಂಥದ್ದು. ಅಂದರೆ ಇದು ಆ ಆಕ್ಸಿಡೆಂಟ್ ಆದ ಮಾದರಿಯಲ್ಲಿದೆ, ಆದರೆ ಆಕ್ಸಿಡೆಂಟ್ ಆಗಿದೆಯಾ ಇಲ್ಲ ಇವರೇ ಗುದ್ದಿದಾರಾ ಇಲ್ಲ ಬೇರೆ ವಾಹನ ಏನಾದರೂ ಇಲ್ಲಿಗೆ ಗುದ್ದಿದೆಯಾ, ಸೊ ಎಲ್ಲಿಗೆ ಈ ಒಂದು ಕಾರು ಗುದ್ದಿರ್ಬೋದು ಅನ್ನೋ ನಿಟ್ಟಿನಲ್ಲಿ ಈಗ ಎಫ್ ಎಸ್ ಎಲ್ ತಂಡ ಪರಿಶೀಲನೆಯನ್ನು ಮಾಡ್ತಾ ಇರುವಂಥದ್ದು. ಆ ಕಾರನ್ನು ಇಂಚಿಂಚು ಬಿಡದೆ ಎಲ್ಲ ರೀತಿಯಲ್ಲಿ ಪರಿಶೀಲನೆಯನ್ನು ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ಪೊಲೀಸ್ ಒಂದು ಭದ್ರತೆಯನ್ನು ಕೊಟ್ಟಿದೆ. ಸೊ ಪೊಲೀಸರು ಭದ್ರತೆಯನ್ನು ಕೊಟ್ಟು ಎಫ್ ಎಸ್ ಎಲ್ ತಂಡಕ್ಕೆ ಎಲ್ಲ ರೀತಿಯ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ಹೇಳಿರುವಂಥದ್ದು. ಸದ್ಯಕ್ಕೆ ಎಲ್ಲ ಸಾಕ್ಷ್ಯಗಳನ್ನು ಸಂಗ್ರಹಿಸಲಾಗ್ತಾ ಇದೆ. ಸೊ ಇನ್ನೊಂದು ಕಡೆ ಅವರು ಎಲ್ಲಿ ಹೋಗಿದ್ದಾರೆ, ನಾಪತ್ತೆ ಆಗಿದ್ದಾರೆ ಅನ್ನೋ ನಿಟ್ಟಿನಲ್ಲೂ ಕೂಡ ತಪಾಸಣೆ ಶೋಧನವನ್ನು ಮಾಡುವಂಥದ್ದು ಕೆಲಸ ಕೂಡ ನಡೀತಾ ಇದೆ. ಇನ್ನೊಂದು ಕಡೆ ಅವರ ಮಕ್ಕಳು ಕೂಡ ಇಲ್ಲಿಗೆ ಬಂದು ಕಾರ್ನ ಪರಿಶೀಲನೆಯನ್ನು ಮಾಡಿ ಇಲ್ಲಿಂದ ಹೋಗಿದ್ದಾರೆ. ಸದ್ಯಕ್ಕೆ ಎಫ್ ಎಸ್ ಎಲ್ ತಂಡ, ಪೊಲೀಸರು ಮತ್ತು ಸ್ಥಳೀಯರು ಎಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, ಟಿವಿ ನೈನ್, Mangaluru.